Good morning. ಇವತ್ತು ಎದ್ದಿರೋದೇ ಲೇಟು, ಹನ್ನೆರಡು ಗಂಟೆ ಆಗಿಬಿಟ್ಟೈತೆ. ಸೊ ನೈಟು ಏನಿಲ್ಲ, ನಾರ್ಮಲ್ಲು ಮಲಗೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಈಗ ಒಂದು ಟೂ ವೀಕ್ಸ್ ತ್ರೀ ವೀಕ್ಸಿಂದ ನನಗೆ ನಿದ್ದೆನೇ ಸರಿಯಾಗಿ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೆ ಇವತ್ತು ಕಂಪ್ಲೀಟಾಗಿ ಮಲ್ಕೊಂಬಿಟ್ಟಿದ್ದೀನಿ. ನೋಡಿದರೆ ಟೈಮು ಹನ್ನೆರಡು ಗಂಟೆ ಆಗಿಬಿಟ್ಟೈತೆ. ಸೊ ಇವಾಗ ಎದ್ದೆ, ಒಂದು ಕೊರಿಯರ್ ಇದೆ ಹಾಕ್ಬರ್ಬೇಕು. ಟಿಫನ್ ಏನೂ ಇಲ್ಲ, ಎಂಥದ್ದು ಇಲ್ಲ. ಇವಾಗ ಏನು ಮಾಡ್ಬೇಕಂತನೂ ಗೊತ್ತಾಗ್ತಿಲ್ಲ. ಫಸ್ಟು ಕೊರಿಯರ್ ಒಂದು ಗಂಟೆ ಒಳಗಡೆ ಮುಗಿಸಿ ಬರ್ತೀನಿ. ಸೊ ಅದು ಟೈಮಿಂಗ್ಸ್ ಇದೆ, ಒಂದು ಗಂಟೆ ಮೇಲೆ ಹಾಕಿದ್ರೆ ತಗೊಳ್ಳಲ್ವಂತೆ. ಅದು ಹಾಕಿ ಬಂದಾದ್ಮೇಲೆ ಪೋಸ್ಟ್ ಆಫೀಸಿಂದ ಏನಾದರೂ ತಿನ್ನೋದಾ ಇಲ್ಲ ದಾರಿ ಒಳಗಡೆ ಏನಾದರೂ ತಿನ್ಕೊಬರೋದ ನೋಡಬೇಕು. ಏನೋ ನನ್ನ ರೊಟೀನ್ ಪೂರ್ತಿಯಾಗಿ ಚೇಂಜ್ ಆಗಿಬಿಟ್ಟೈತೆ. ಅದು ಇದು ಈ ಥರ ಒಂದೊಂದು ಪ್ರಾಬ್ಲಮ್ಸಿಂದ ಏನೋ ಒಂದು ಅದು ನೆಮ್ಮದಿಯಾಗಿ ನಿದ್ದೆ ಬರ್ತಿಲ್ವಲ್ಲ, ಸೊ ಅದು ಟೈಮಲ್ಲಿ ಟೈಮಲ್ಲಿ ಈ ಥರ ಆಗ್ತಿದೆ ಅಷ್ಟೇ. ಸರಿಯಾಗಿ ನೈಟ್ ಹೊತ್ತು ಮಲಗ್ತಿಲ್ಲ, ಬೆಳಗ್ಗೆ ಹೊತ್ತು ಎದ್ದೇಳ್ತಿಲ್ಲ, ಏನೋ ಒಂದು ನಂದು ಲೈಫ್ ಸ್ಟೈಲು ಪೂರ್ತಿಯಾಗಿ ಚೇಂಜ್ ಆಗಿಬಿಟ್ಟಿದೆ. ಬೇಜಾರಾಯಿತು ಅಂತ ಕೆಲಸ ಮಾಡ್ಕೊಂಡು ಕೂತ್ಕೊಬಿಡ್ತೀನಿ. ಆ ಕೆಲಸದಿಂದ ಸರಿಯಾಗಿ ಟೈಮ್ ನಿದ್ದೆ ಮಾಡ್ತಿಲ್ಲ, ಅದೇ ಪ್ರಾಬ್ಲಮ್. ಮನುಷ್ಯನಿಗೆ ನಿಜವಾಗ್ಲೂ ನೆಮ್ಮದಿ ಇಲ್ಲ ಅಂದರೆ ನಿಜವಾಗ್ಲೂ ಅವ್ನು ಬದುಕೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನೆಮ್ಮದಿ ಇದ್ದಾಗ ಮಾತ್ರ ಒಂದು ನಿದ್ದೆ ಮಾಡೋಕ್ಕಾಗಲಿ, ಬೇರೆ ಕೆಲಸ ಮಾಡೋಕ್ಕಾಗಲಿ, ಏನೋ ಲೈಫಲ್ಲಿ ಬದುಕ್ತೀನಿ ಅನ್ನೋ ಛಲ ಬರೋದೇ ಮನಸ್ಸಿಂದ ನೆಮ್ಮದಿ ಇದ್ದಾಗ ಮಾತ್ರ. ಆ ನೆಮ್ಮದಿನೇ ಇಲ್ಲ ಅಂದಾಗ ಲೈಫು ಉಲ್ಟಾ ಪಲ್ಟಾ ಆಗ್ಬಿಡುತ್ತೆ. ಇಲ್ಲ ಏನು ಮಾಡ್ತಿದ್ದೀವಿ ಬದುಕಲ್ಲಿ, ಏನು ಜೀವನ ನಡೆಸ್ತಿದ್ದೀವಿ, ಯಾಕೆ ಹಿಂಗೆ ಬದುಕ್ತಿದ್ದೀವಿ, ಯಾಕೆ ಯಾರಿಗೋಸ್ಕರ ಬದುಕ್ತಿದ್ದೀವಿ ಅಂತ ಒಂದು ನಮ್ಮಲ್ಲೇ ನಮಗೆ ಒಂದು ಪ್ರಶ್ನೆ ಹುಟ್ಕೊಬಿಡುತ್ತೆ. ಸೊ ಅಂಥ ಟೈಮಲ್ಲಿ ತುಂಬ ಡಿಪ್ರೆಷನ್ ಲೆವೆಲ್ಗೆ ಹೋಗಿ ಏನೇನೋ ಆಗೋ ಚಾನ್ಸಸ್ಗಳಿರ್ತವೆ. ಸೊ ಅಂಥ ಒಂದು ಡಿಪ್ರೆಷನ್ ಲೆವೆಲ್ಲು ಯಾರ ಜೀವನದಲ್ಲೂ ಬರಬಾರ್ದು ನಿಜವಾಗ್ಲೂ. ಸೊ ಅದು ಒಂದು ಕೆಲವೊಂದು ಸಾರಿ ಇದನ್ನು ಮಾಡ್ಕೋಬೇಕು, ನಮ್ಮ ಲೈಫ್ನ ಇಲ್ಲ ನಾವು ಇದೇ ಥರ ಇರಬೇಕು ಅಂತ ಒಂದು ಗಟ್ಟಿ ಮನಸ್ಸು ಮಾಡ್ಕೊಂಡು ಎಲ್ಲನೂ ಟೈಮಿಗೆ ಸರಿಯಾಗಿ ಫಿಕ್ಸ್ ಮಾಡ್ಕೊಂಡ್ರೆ ಬದುಕ್ಬೋದು ಅಂತ ಒಂದು. ಬಟ್ ನೆಮ್ಮದಿ ಇದ್ದರೆ ನಿದ್ದೆ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಆವಾಗ ನಿದ್ದೆ ಮಾಡೋದ್ರಿಂದ ಮನುಷ್ಯ ಎಲ್ಲ ಕೆಲಸನೂ ಸರಿಯಾದ ಟೈಮ್ಗೆ ಎಲ್ಲನೂ ಮಾಡ್ತಾನೆ. ಸೊ ನೋಡಿ, ನನಗೆ ಸರಿಯಾಗಿ ನಿದ್ದೆ ಮಾಡದಿರೋದಕ್ಕೆ ಈ ನಡುವೆ ಎಲ್ಲ ಹನ್ನೆರಡು ಗಂಟೆವರೆಗೂ ಮಲಗಿದ್ರು ನಾನು ಮಲಗಿದ್ದೀನಿ ಅಂತ ನನಗೆ ಗೊತ್ತಾಗಿಲ್ಲ. ಇವತ್ತೆಲ್ಲ ಕೆಲಸ ಉಲ್ಟಾ ಪಲ್ಟಾ ಆಗಿದೆ. ಒಂದೂವರೆ ಆಯಿತು, ಟಿಫನ್ ತಿಂದಿಲ್ಲ ಇನ್ನೂ. ಇವಾಗ ಹೋಟೆಲಿಂದ ತಂದಿದ್ದೀನಿ, ತಿನ್ನಬೇಕು. ಸಬಾಕಿ ಸೊಪ್ಪು ತೊಗೊಂಡು ಬಂದಿದ್ನಲ್ಲ, ಸೊ ಅದಕ್ಕೆ ಬಸ್ಸಾರು ಮಾಡೋಣ ಅಂತ ಬಂದಿದ್ದೀನಿ. ಇವಾಗ ಟೈಮು ಆಗಲೇ ಎರಡೂವರೆ ಆಯಿತು. ಸೊ ಇವಾಗ ಸಾಂಬಾರು ಮಾಡಿ ಇಟ್ಕೊಂಡ್ರೆ ನಾಳೆ ಗಂಟೆ ಆಗುತ್ತೆ, ಒಂದು ಟೂ ಡೇಸ್ ಅಂತೂ ಬರುತ್ತೆ. ಅದಕ್ಕೆ ಬಸ್ಸಾರು ಮಾಡೋಣ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಬಸ್ಸಾರು ಮಾಡಿದ್ರೆ ಒಂದು ಟೂ ಡೇಸ್ ಇಡ್ಬೋದಲ್ವಾ. ಸೊ ಬೇಳೆನೆಲ್ಲ ಹಿಂಗೆ ಪಾತ್ರೆಲಿ ಬೇಯಿಸ್ತೀನಿ ಫಸ್ಟು. ಬೇಳೆ ಬೇಯಿಸಾದ್ಮೇಲೆ ಸೊಪ್ಪು ಹಾಕ್ತೀನಿ. ಯಾಕಂದರೆ ಅದು ಕುಕ್ಕರಲ್ಲಿ ಕಂಪ್ಲೀಟ್ ಕ್ಲೋಸ್ ಮಾಡಿ ಬೇಯಿಸ್ಬಾರ್ದು, ಅದು ಒಂಥರ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ ಅಷ್ಟೊಂದು. ಬಟ್ ನಾನು ತಪ್ಪಲೆಲ್ಲಿ ಬೇಯಿಸ್ತಾ ಇದ್ದೆ, ಬಟ್ ಅದೇನು ಪಾತ್ರೆಗಳಿಲ್ಲ ಎಲ್ಲ ತೊಳೆಯೋಕೆ ಹಾಕ್ಬಿಟ್ಟಿದ್ದೀನಿ, ಪಾತ್ರೆ ತೊಳೆದಿಲ್ಲ ನೆನ್ನೆಯಿಂದ. ಅದಕ್ಕೋಸ್ಕರ ಕುಕ್ಕರಲ್ಲಿ ಇಟ್ಟಿದ್ದೀನಿ, ಬಟ್ ಕ್ಯಾಪ್ ಹಾಕಲ್ಲ ಅಷ್ಟೇ. ಬೇಳೆ ಬೆಂದಾದ್ಮೇಲೆ ಡೈರೆಕ್ಟು ಸೊಪ್ಪು ತೊಳೆದು ಹಾಕ್ತೀನಿ, ಸಣ್ಣಗೆ ಬೇಯಕ್ಕೆ ಬಿಡ್ತೀನಿ ಇವಾಗ.
ಬಸ್ಸಾರು ಮಾಡೋದಕ್ಕೆ ಟೊಮೊಟೊ ಬೇಯಿಸಿದ್ದೀನಿ, ಮತ್ತು ಸೊಪ್ಪು ಕಾಳು ಕೂಡ ಬೆಂದಿದೆ. ಸಬಾಕಿ ಸೊಪ್ಪು, ಅದು ಸಬ್ಸಿಗೆ ಸೊಪ್ಪು ಅಂತಲೂ ಹೇಳ್ತಾರೆ. ಚೆನ್ನಾಗಿರುತ್ತೆ ಇದು ಟೇಸ್ಟು. ಇಷ್ಟು ದಿನ ಸಿಕ್ಕೇ ಇರಲಿಲ್ಲ ಹೇಳ್ಬೇಕು ಅಂದರೆ ಬಸ್ಸಾರು ಮಾಡೋಕ್ಕೆ ತುಂಬ ದಿನದಿಂದ ಹುಡುಕ್ತಾ ಇದ್ದೆ, ಸಿಕ್ಕೇ ಇರಲಿಲ್ಲ. ಸೊ ಇವತ್ತು ಸಿಕ್ತು, ಅದಕ್ಕೆ ತೊಗೊಂಡು ಬಂದಿದ್ದೀನಿ. ಅದು ಸೊಪ್ಪು ರೇಟು ತುಂಬ ರೇಟ್ ಆಗಿಬಿಟ್ಟಿದೆ, ನಲ್ವತ್ತು ರೂಪಾಯಿ ಅಂದರೆ ಐವತ್ತು ರೂಪಾಯಿಗೆ ಹೇಳ್ತಾಯಿದ್ರು, ನನಗೆ ಅಂತ ನಲ್ವತ್ತು ರೂಪಾಯಿ ಕೊಟ್ಟಿದ್ದಾರೆ. ಒಂದೊಂದು ಕಡೆ ನನಗೆ ಒಂದು ಹತ್ತು ಹದಿನೈದು ರೂಪಾಯಿ ಕಮ್ಮಿ ಮಾಡ್ಕೋತಾರೆ. ಮತ್ತು ಇಲ್ಲಿ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನ ಇಟ್ಕೊಂಡಿದ್ದೀನಿ ಹಂಗೇನೆ, ಯಾಕೆಂದರೆ ವಡೆ ಮಾಡೋದಕ್ಕೆ ಅಂತ. ಸೊ ಇಲ್ಲಿ ಕಡಲೆಬೇಳೆ ನೆನೆಸಿದ್ದೀನಿ. ತುಂಬ ದಿನದಿಂದ ನಮ್ಮ ಪೂರ್ವಿ ಇರೋ ಇರೋವಾಗಲೇ ತಂದಿದ್ದೆ ನಾನು ಇದನ್ನ, ಕಡಲೆಬೇಳೆನ ವಡೆ ಮಾಡೋಣ ಅಂತ, ಮಾಡೋಕ್ಕೆ ಆಗಿಲ್ಲ. ಅದಕ್ಕೆ ತುಂಬ ದಿನ ಆಯ್ತಲ್ಲ, ಕಡಲೆಬೇಳೆ ಏನಕ್ಕೂ ಯೂಸ್ ಮಾಡಲ್ಲ ನಾನು ಜಾಸ್ತಿ, ಅಡುಗೆನೇ ಸರಿಯಾಗಿ ಮಾಡಲ್ವಲ್ಲ, ಇನ್ನೆಲ್ಲಿ ಕಡಲೆಬೇಳೆ ಯೂಸ್ ಮಾಡೋದು, ಅದಕ್ಕೋಸ್ಕರ ಹಂಗೆ ಇಟ್ಟಿದ್ದೆ. ಸೊ ಇವಾಗ ಸಬಾಕಿ ಸೊಪ್ಪು ಬಂದಿರೋದ್ರಿಂದ ಸ್ವಲ್ಪ ಮಿಕ್ಸ್ ಮಾಡಿ ಮಾಡೋಣ ಅಂತ, ವಡೆ ಮಾಡಿದರೆ ತಿನ್ಬೋದು. ಪಾತ್ರೆ ಎರಡು ದಿನದಿಂದ ಸ್ಟಾಕ್ ಹಂಗೆ ಐತೆ, ಇವಾಗ ತೊಳೆದು ಟಬ್ಬಿಗೆ ಹಾಕಿ ಮತ್ತು ಸಾಂಬಾರು ಮಾಡಬೇಕು. ಇವಾಗ ಟೈಮ್ ಕರೆಕ್ಟಾಗಿ ಮೂರುವರೆ. ಅಡುಗೆ ಅಂತೂ ಮಾಡ್ಕೊಂಡು ತಿನ್ನಲಿಲ್ಲ, ಹೋಟೆಲಿಂದ ತಂದಿದ್ದೆ, ಚೆನ್ನಾಗೇ ಇರಲಿಲ್ಲ ಅದು. ಚಪಾತಿ ತಂದೆ, ಯಪ್ಪ ಏನು ಚಪಾತಿನ ಸ್ವೀಟ್ ಸ್ವೀಟಾಗಿತ್ತು, ನಿಜವಾಗ್ಲೂ ಹೊರಗಡೆ ಊಟ ತಿನ್ನಬಾರ್ದು ಅಂತ ಅನ್ಸ್ಬಿಟ್ಟೈತೆ. ಮೂರು ಚಪಾತಿ ಕೊಟ್ಟಿದ್ದರು, ಆ ಮೂರು ಚಪಾತಿಲಿ ಎಲ್ಲ ಸ್ವೀಟ್ ಸ್ವೀಟಾಗೈತೆ, ಚಟ್ನಿನೂ ಚೆನ್ನಾಗಿಲ್ಲ, ಸಾಂಬಾರು ಕೊಟ್ಟಿದ್ರು ಅದ್ರ ಜೊತೆ ಅದು ಚೆನ್ನಾಗಿಲ್ಲ, ಬೋಂಡ ಕೊಟ್ಟಿದ್ರು ಅದು ಚೆನ್ನಾಗಿಲ್ಲ, ಏನಾಗಿತ್ತು ಗೊತ್ತಿಲ್ಲ, ಒಂಥರ ಟೇಸ್ಟೇ ಒಂಥರ, ಅದು ಬೋಂಡ ಥರನೂ ಅನ್ನಿಸ್ತಾ ಇಲ್ಲ, ಇದು ಚಪಾತಿ ಥರನೂ ಅಂತ ಅನ್ನಿಸ್ತಾ ಇಲ್ಲ, ಸಾಂಬಾರು ಸಾಂಬಾರು ಥರನೇ ಅನ್ನಿಸ್ತಾ ಇಲ್ಲ. ಅದಕ್ಕೆ ಏನಾದ್ರು ಆಗಲಿ ಅಂತೇಳಿ ನಾನೇ ಮಾಡ್ಕೊಳ್ಳೋಣ ಅಂತೇಳಿ ಹೇಳಿ ಬಸ್ಸಾರು ಮಾಡ್ತಾಯಿದ್ದೀನಿ. ಇವಾಗ ಸೊಪ್ಪು ಕಾಳು ಬೆಂದಿದೆ, ಅದು ನೀರು ಸೋರಕ್ಕೆ ಹಾಕ್ಬಿಟ್ಟು ಪಾತ್ರೆ ತೊಳಿಬೇಕು, ಆಮೇಲೆ ನೋಡೋಣ, ಸ್ವಲ್ಪ ಲೇಟಾಗಾದರೂ ಆಗಲಿ ಮಾಡ್ಕೊಂಡು ತಿನ್ನಬೇಕು. ಸೊಪ್ಪು ಸೋರಕ್ಕೆ ಹಾಕಿದ್ದೀನಿ ಇವಾಗ. ಸೊ ಇವಾಗ ಬಸ್ಸಾರಿಗೆಲ್ಲ ಖಾರ ರುಬ್ಬಕ್ಕೆ ಹಾಕೋಬೇಕು, ತೆಂಗಿನಕಾಯಿ ಬೇರೆ ತುರಿಬೇಕು, ನೋಡೋಣ. ಅವತ್ತೆರಡು ತೆಂಗಿನಕಾಯಿ ಒಬ್ಬರು ತಂದು ಕೊಟ್ಟಿದ್ರಲ್ಲ, ಸೊ ಇವಾಗ ಅದೊಂದು ತೆಂಗಿನಕಾಯಿ ಹೊಡಿತೀನಿ, ಹೊಡೆದು ತುರಿದು ಸೊಪ್ಪಿಗೆ ಒಂದು ಸ್ವಲ್ಪ ಒಗ್ಗರಣೆಗೆ ಹಾಕಿ ಸಾಂಬಾರು ಸ್ವಲ್ಪ ಹಾಕಬೇಕು. ಮಾಡಿರೋ ಡಿಸೈನು ಸೊ ಇದು ಹೊಸ್ದಾಗಿ ಮಾಡಿದ್ದೀನಿ. ಆ್ಯಕ್ಚುಲಿ ಜನ ಇದನ್ನು ಇಷ್ಟಪಡ್ತಾರಲ್ವ, ಸೊ ಅದಕ್ಕೋಸ್ಕರ ಈ ಥರ ಒಂದು ಹೊಸ್ದಾಗಿ ಮಾಡಿದ್ದೀನಿ. ಕೆಲವೊಬ್ರಿಗೆ ನಾನು ತೆಂಗಿನಕಾಯಿ ಹೆಂಗೆ ತುರಿತೀನಿ ಅಂತ ಡೌಟ್ ಇರುತ್ತೆ. ಸೊ ನನಗೆ ಕೆಳಗಡೆ ಕೂತು ಕಾಲಿಂದ ಸಪೋರ್ಟ್ ಕೊಟ್ಕೊಂಡು ತುರಿಯೋದಕ್ಕೆ ಆಗೋದಿಲ್ವಲ್ಲ, ಸೊ ಅದಕ್ಕೆ ನಾನು ಈ ಥರದ್ದೊಂದು ಇದನ್ನು ಇಟ್ಕೊಂಡಿದ್ದೀನಿ. ಈ ಥರದ್ದೊಂದು ಪಾತ್ರೆ ಅಂಗಡಿ ಕೇಳಿದ್ದಕ್ಕೆ ಸಿಕ್ತು. ಸೊ ಇದು ಕಬ್ಬಿಣದಲ್ವಾ, ಸೊ ಸ್ವಲ್ಪ ತುಕ್ಕೆಲ್ಲ ಹಿಡ್ದಿದೆ. ಇದರಲ್ಲಿ ನಾನು ಈ ಥರ ಕೆರೆದು ಕೆರೆದು ತೆಂಗಿನಕಾಯಿ ತುರ್ಕೋತೀನಿ. ಬಟ್ ಬೆಸ್ಟ್ ಅಂದರೆ ಇದೆ, ಹಸಿ ಕಾಯಿನ ಬೇಗ ಇದು ಮಾಡ್ಬೋದು, ಬಟ್ ಸ್ವಲ್ಪ ಪ್ರೆಸರಾಗಿ ಮಾಡಬೇಕು ಕೈಯೆಲ್ಲ, ಸಾಂಬಾರ್ಗೆ ಹಾಕ್ಬೇಕಲ್ವ, ಸೊ ಹಿಂಗೆ ತುರ್ಕೋತೀನಿ. ಬಟ್ ಕೈಯೆಲ್ಲ ನೋವು ಬರುತ್ತೆ, ಕೈ ಆಪ್ರೇಷನ್ ಆಗಿದೆಯಲ್ಲ, ಅದೊಂದು ಸ್ವಲ್ಪ ಪ್ರೆಸರ್ ಬಿಟ್ಟು ಮಾಡಬೇಕಲ್ವ, ಕೈ ಸ್ವಲ್ಪ ನೋವು ಬರುತ್ತೆ. ಈ ಕಾಯಿ ತುರಿಯೋದೊಂದು ದೊಡ್ಡ ಕೆಲಸ ಹೇಳ್ಬೇಕು ಅಂದರೆ ಕಷ್ಟನೂ ಹೌದು, ನನಗೆ ಆಗಲ್ಲ ಇದು.
ಸ್ವಲ್ಪ ಪ್ರೆಷರಾಗಿ ಮಾಡಬೇಕು. ಬಟ್ ಇದು ಮುರಿದು ಇದೇ ಮುರಿದೋಗ್ತೈತೆ ನೋಡಿ, ಸೊಟ್ಟಗಾಗ್ಬಿಟ್ಟೈತೆ ನೋಡಿ. ಈ ಥರ ಬರುತ್ತೆ ತೆಗೆದಾಗ. ಬಟ್ಟೆ ಬೇರೆ ಆರಾಕಿದ್ದೀನಿ, ಮಳೆ ಬರಂಗಾಗ್ಬಿಟ್ಟೈತೆ. ಡೈಲಿ ಮಳೆ ಬರ್ತೈತೆ ಇವಾಗ. ಸೊ ಬಟ್ಟೆ ಬ ಆರಾಕಿರೋದನ್ನ ಎತ್ಕೊಬರಬೇಕು ಹೊರಗಡೆ. ಅಲ್ಲಿ ನೆನ್ನೆ ಹುಡುಗರೆಲ್ಲ ಬೀಳಿಸ್ಬಿಟ್ಟಿದ್ದಾರೆ ಬಟ್ಟೆಗಳನ್ನ. ನಾನು ಕ್ಲಿಪ್ ಹಾಕಲ್ಲ, ಯಾಕಂದರೆ ಗಾಳಿ ಏನು ಬರಲ್ವಲ್ಲ ಇವಾಗ, ಅಷ್ಟಾಗಿ ಕ್ಲಿಪ್ ಏನು ಹಾಕೋಕೆ ಹೋಗಲ್ಲ. ಸೊ ಎಲ್ಲ ಹುಡುಗರು ಬೀಳಿಸ್ಬಿಟ್ಟಿದ್ರಂತೆ. ಮತ್ತೆ ಹೋಗಿ ಸಾಯಂಕಾಲ ನೋಡ್ಕೊಂಡು ಬಂದೆ, ಆಮೇಲೆ ಎಲ್ಲ ಎತ್ತಾಕೆ ಬಂದೆ. ಇವಾಗ ಒಣಗಿದ ಬಟ್ಟೆ ತಗೊಡ್ಬೇಕು ಮಳೆ ಬರೋಷ್ಟರಲ್ಲಿ. ನಾನೇನು ಮರ್ತ್ಬಿಟ್ರೆ ಆಮೇಲೆ ಮ ಓಡೋಗೋಕ್ಕಾಗಲ್ಲ ನನಗೆ, ಮಳೆ ಬಂದುಬಿಟ್ರೆ ನಾನು ನೆಂದು ಹೋಗ್ತೀನಿ. ಇವಾಗ ಹೊರಗಡೆ ದಾರ ಕಟ್ಬಿಟ್ಟಿದ್ದಾರೆ, ಅದೇ ಕಷ್ಟ. ಅಲ್ಲಿ ಸ್ಟೆಪ್ ಥರ ಇರೋದ್ರಿಂದ ಎಷ್ಟು ಕಷ್ಟ ಆಗುತ್ತೆ. ಇವತ್ತು ಎದ್ದಿರೋದು ಲೇಟಿಂದ ಎಲ್ಲ ಕೆಲಸ ಹೋಯ್ತು. ಒಂದು ಕೆಲಸನೂ ಸರಿಯಾಗಿ ಆಗಲಿಲ್ಲ, ಊಟನೂ ಇಲ್ಲ ಸರಿಯಾಗಿ. ಏನು ಏನು ಜೀವನ ನಡೀತಾಯಿತ್ತು ಒಂದೊಂದು ಸಾರಿ ಗೊತ್ತಾಗ್ತಾಯಿಲ್ಲ ನನಗೆ. ಆ ಥರ ಲೈಫು ಚೇಂಜ್ ಆಗಿಬಿಟ್ಟೈತೆ ನನಗೆ. ಬಟ್ ಏನಂದರೆ ಎಲ್ಲ ಕೆಲಸದಲ್ಲಿ ಬ್ಯುಸಿ ಇರ್ತೀನಿ, ಅದೊಂದು ಹೇಳ್ಬೇಕು. ಅದೊಂದೇ ನೆಮ್ಮದಿ, ನಮ್ಮ ಕೆಲಸನ ಮಾಡ್ಕೊಂಡು ಆರಾಮಾಗಿರಬೇಕು. ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೆಡ್ಸ್ಕೊಂಡು ನಮ್ಮ ಲೈಫ್ ನಮ್ಮದೇ ಹಾಳಾಕೋ ಹಾಳಾಗಿ ಹೋಗ್ತಿರುತ್ತೆ. ಅವ್ರಿಗೇನಾಗಲ್ಲ, ಅವ್ರು ಆರಾಮಾಗೇ ಇರ್ತಾರೆ. ನಾವು ಯೋಚನೆ ಮಾಡಿ ನಾವು ನಮ್ಮ ಮನ್ಸಿಗೆ ತಗೊಂಡು ನಮ್ಮ ಲೈಫ್ ರೊಟೀನ್ ಎಲ್ಲ ಹಾಳು ಮಾಡ್ಕೊಂಡು ನಮ್ಮ ಜೀವನನೂ ಒಂದು ಕಡೆ, ಆರೋಗ್ಯನೂ ಒಂದು ಕಡೆ ಹಾಳು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ಅದಕ್ಕೆ ನಮ್ಮ ಬಗ್ಗೆ ನಾವು ಅಷ್ಟೇ ಯೋಚನೆ ಮಾಡಬೇಕು. ನಮ್ಮ ಆರೋಗ್ಯದ ಬಗ್ಗೆ ಯಾರು ಯೋಚನೆ ಮಾಡೋಕ್ಕೆ ಸಾಧ್ಯ? ನಾವು ಇರೋವರೆಗೂ ನಾವೇ ಯೋಚನೆ ಮಾಡಬೇಕು. ಬೇರೆಯವ್ರು ಯಾರು ಯೋಚನೆ ಮಾಡಲ್ಲ, ಅವ್ರವ್ರ ಅನುಕೂಲಕ್ಕೆ ತಕ್ಕನಾಗಿ ಇಟ್ಕೊಂಡಿರ್ತಾರೆ ನಮ್ಮನ್ನು ಅಷ್ಟೇ. ಅದಕ್ಕೆ ನಾವು ನಮ್ಮ ಅನುಕೂಲ ನೋಡ್ಕೋಬೇಕು. ಅವ್ರ ಅನುಕೂಲಗಳು ನೋಡೋಕೆ ಹೋದರೆ ಲಾಸ್ಟಿಗೆ ಹಿಂಗೆ, ನೀನು ಏನು ಮಾಡಿದ್ಯಾ, ನೀನು ಎತ್ತು ಮಾಡಿದ್ಯಾ, ನೀನು ಇದ್ರೂ ಒಂದೇ ಇಲ್ಲದಿದ್ರು ಒಂದೇ ಅನ್ನೋದು ಬಂದ್ಬಿಡುತ್ತೆ ಅಷ್ಟೇ. ಈ ಮಾತು ಬೇಕಾ ಅಂತ ಅನಿಸ್ಬಿಡುತ್ತೆ ನಮಗೂ. ಇವಾಗ ಖಾರ ರುಬ್ಬಬೇಕು. ಇವಾಗ ಹಸಿ ಈರುಳ್ಳಿನ ಸುಟ್ಟು ಹಾಕ್ಕೊಂಡಿದ್ದೀನಿ. ನಾವು ಹಳೆ ಕಾಲದಲ್ಲೆಲ್ಲ ಒಲೇಲಿ ಸುಟ್ಟು ಹಾಕೋತಿದ್ದು, ಆದರೂ ಟೇಸ್ಟ್ ಬೇರೆ ಥರ ಇರ್ತಿತ್ತು. ಬಟ್ ಇವಾಗ ಗ್ಯಾಸ್ ಮೇಲೆ ಸುಡೋದಲ್ವಾ, ಸೊ ಏನೋ ಟೇಸ್ಟು ಹೆಂಗೋ ಇರುತ್ತೆ. ಟೊಮೊಟೊ ಹಾಕಿದ್ದೀನಿ, ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಮತ್ತು ಒಂದು ಈರುಳ್ಳಿನ ಸುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕೋಬೇಕು. ಆ್ಯಕ್ಚುಲಿ ಜೀರಿಗೆ ಖಾಲಿ ಹಾಕ್ಬಿಟ್ಟಿತ್ತು ಸ್ವಲ್ಪ. ಅಯ್ಯೋ, ಜೀರಿಗೆ ಖಾಲಿ ಹಾಕ್ಬಿಟ್ರೆ ಟೇಸ್ಟೇ ಇರಲ್ವಲ್ಲ, ಏನು ಮಾಡೋದು ಇವಾಗ? ನೋಡೋಣ, ಯಾರ ಕೈಯಲ್ಲಾದರೂ ಅಂಗಡಿ ತರ್ಸೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗಷ್ಟೇ ಪಕ್ಕದ ಮನೆಯಿಂದ ಈಸ್ಕೊಂಡೆ. ಮೇಲ್ಗಡೆ ಮನೆಯವ್ರು ಒಬ್ರು ಗೊತ್ತು, ಸೊ ಅವರೆರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ರು ಅನಿಸುತ್ತೆ, ತಂದು ಕೊಟ್ಟಿದ್ರು. ಸೊ ಒಳ್ಳೇದಾಯಿತು ಯಪ್ಪ. ಇವಾಗ ಮತ್ತೆ ಅಂಗಡಿಗೆ ಹೋಗಿ ಬರೋ ಹೊತ್ತಿಗೆ ಎಷ್ಟು ಹೊತ್ತಾಗ್ತಿತ್ತು. ದಿನ ಎಲ್ಲ ಅಡುಗೆ ಮಾಡೋದೇ ಆಯಿತು, ನಾನು ಇವತ್ತು ಊಟನೇ ಮಾಡಿಲ್ಲ, ಹಂಗೆ ಇದ್ದೀನಿ. ಸೊ ಇವಾಗ ಜೀರಿಗೆ ಎಲ್ಲ ಹಾಕ್ಬಿಟ್ಟು ಮೊದಲು ಬೇಯಿಸಿ ಅಲ್ಲ ಇದನ್ನು ರುಬ್ಬಿಟ್ಟು ಒಗ್ಗರಣೆಗೆ ಹಾಕಿ ಸಾಂಬಾರನ್ನ ಮುದ್ದೆ ಗಿದ್ದೆ ಮಾಡ್ಕೋತೀನಿ. ಮಳೆ ಬರಂಗಾಗಿದೆ, ಫಸ್ಟ್ ಬಟ್ಟೆ ಎತ್ಕೊಬರ್ತೀನಿ, ಆಮೇಲೆ ಮಿಕ್ಕಿದ ಕೆಲಸ. ಮೇನ್ ಇಂಪಾರ್ಟೆಂಟು ಬೆಳ್ಳುಳ್ಳಿನೇ ಹಾಕಿಲ್ಲ, ಹಂಗೆ ರುಬ್ಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಮರ್ತೋಗ್ಬಿಡುತ್ತೆ ಒಂದೊಂದು ಅಡುಗೆ ಮಾಡಬೇಕಾದ್ರೆ.
ಇವಾಗ ಬಟ್ಟೆ ಎತ್ಕೊಂಡು ಬರ್ತಾಯಿದ್ದೀನಿ. ಅಯ್ಯೋ ಸಿಕ್ಕಾಪಟ್ಟೆ ಶೆಕೆ ಆಗ್ತಾಯಿತ್ತಪ್ಪ. ಆ್ಯಕ್ಚುಲಿ ಇದು ಟ್ರಯಲ್ಗೆ ಅಂತ ಹೇಳ್ಬಿಟ್ಟು ಹಾಕೊಂಡಿದ್ನಾ ಮಣ್ಣಿಂದಿದು, ಅದೊಂದು ವೀಡಿಯೋ ಮಾಡ್ತಾಯಿದ್ನಲ್ಲ, ಸೊ ಅದಕ್ಕೆ ಹಾಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಬಿಚ್ಚೋಕ್ಕೆ ಆಗಿಲ್ಲ, ಇವಾಗ ಮರ್ತೋಗ್ಬಿಟ್ಟಿದ್ದೀನಿ, ಈಗ ಹೋಗಿ ಬಿಚ್ಚಿಬಿಡ್ಬೇಕು. ಇದಕ್ಕೆ ಹಸಿ ಕರಿಬೇವು ಹಾಕಿದ್ರೆ ಸಖತ್ತಾಗಿರುತ್ತೆ. ಅಯ್ಯಪ್ಪ, ಕೈಗೆ ಎಣ್ಣೆ ಸಿಗ್ಬಿಡ್ತು. ಆ್ಯಕ್ಚುಲಿ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ಬೇಕಾಗಿತ್ತು, ಹೋಗೋದಿಲ್ಲ ಯಾರು ಹಾಕ್ತಾರೆ. ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಮತ್ತು ಎರಡು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಕುದೀತಾ ಇದೆ. ಸೊ ಈ ಗ್ಯಾಪಲ್ಲಿ ಒಂದು ಸ್ಟೋರಿ ಹೇಳ್ಬಿಡ್ತೀನಿ ನಂದು. ಸಾಂಬಾರು ಕುದಿಯೋ ಅಷ್ಟರಲ್ಲಿ ಗ್ಯಾಪಲ್ಲಿ ಒಂದು ಸ್ಟೋರಿ ಹೇಳ್ಬಿಡ್ತೀನಿ. ಸೊ ನನ್ನ ಪ್ರಗ್ನೆನ್ಸಿ ಸ್ಟೋರಿ ಇದೊಂದು. ಆ್ಯಕ್ಚುಲಿ ನನಗೆ ಒಂದೂವರೆ ತಿಂಗಳು ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗೋ ಹೊತ್ತಿಗೆ ನನಗೆ ವಾಮಿಟಿಂಗ್ ಸ್ಟಾರ್ಟ್ ಆಗಿಬಿಡ್ತು. ವಾಮಿಟಿಂಗ್ ಅಂದರೆ ಯಾವ ಥರ ಅಂದರೆ ಒಂದು ದಿನಕ್ಕೆ ನೂರೈವತ್ತು ಸಾರಿ ವಾಮಿಟ್ ಮಾಡ್ತಾಯಿದ್ದೆ ನಾನು. ನೀರು ಕುಡಿದ್ರು ವಾಮಿಟಿಂಗು, ಅಂಥ ವಾಮಿಟಿಂಗ್ ಅದು ನನಗೆ ನನ್ನ ಲೈಫಲ್ಲಿ ನೋಡಿದ್ದು ವಾಮಿಟ್ ಅಂದರೆ ಈ ಗಂಟ್ಲಲ್ಲಿ ಬ್ಲಡ್ ಬರ್ತಾಯಿತ್ತು, ಅಷ್ಟು ಸಾರಿ ವಾಮಿಟ್ ಮಾಡ್ತಾಯಿದ್ದೆ. ಏನು ತಿಂದರೂ ನಿಲ್ತಾ ಇರಲಿಲ್ಲ ಹೊಟ್ಟೆಲಿ. ನೀರು ಕುಡಿದ್ರು ನೀರು ಕುಡಿತಿದ್ದಂಗೂ ಬದುಕಿದ್ದೀನಿ ಎಷ್ಟೋ ದಿನ ನಾನು. ನನ್ನನ್ನು ಈ ಪರಿಸ್ಥಿತಿ ನೋಡಿದವ್ರು ಎಷ್ಟೋ ಜನ ನಂಗೆ ಹೇಳ್ಬಿಟ್ರು, ಅಯ್ಯೋ ಆ ಮಗು ಏನಕ್ಕೆ ತೆಗಿಸ್ಬಿಡು, ಇಷ್ಟು ವಾಮಿಟ್ ಮಾಡ್ಕೊಂಡು ನಿನಗೆ ಹುಷಾರಿಲ್ದಂಗೆ ಮಾಡ್ಕೊತಾ ಇದೆಯಲ್ಲ ಅಂತ ಹೇಳಿ. ಬಟ್ ನಿಜವಾಗ್ಲೂ ಅವನು ಹೊಟ್ಟೆಲಿ ಇದ್ದಿದ್ದು ಪ್ರಭಾವ ಇವತ್ತು ನಿಜವಾಗ್ಲೂ ಅವ್ನು ಇರೋದ್ರಿಂದನೇ ನಾನು ಖುಷಿಯಾಗಿ ಲೈಫಲ್ಲಿ ಇದ್ದೀನಿ. ಸೊ ಅವ್ನು ನೆನ್ಸ್ಕೊಂಡ್ರೆ ಒಂದು ಭರವಸೆ ಇದೆ ನನಗೆ ಲೈಫಲ್ಲಿ, ಇಲ್ಲಪ್ಪ ಅವ್ನು ನೋಡ್ಕೊಳ್ಳಿ ಬಿಡಲಿ ನನ್ನ, ಬಟ್ ಅವನಿದ್ದಾನೆ, ಮಗ ಅಂತ ಇದ್ದಾನೆ ನನ್ನ ಲೈಫಲ್ಲಿ, ಮತ್ತೆ ನಂಗೆ ಮಗು ಆಗ್ತಿರ್ಲಿಲ್ಲ ಬಿಡಿ, ಈ ಸಿಚುವೇಶನ್ ಆ ಥರ ಇದೆ. ಸೊ ಅದರಿಂದ ನನಗೆ ಮಗು ಮತ್ತೆ ಕನಸು ಕಾಣೋದೇ ಬೇಕಾಗಿರಲಿಲ್ಲ. ಬಟ್ ಅವನೊಬ್ಬ ಅವತ್ತು ಹುಟ್ಟಿದ್ದು ಒಂದು ಒಳ್ಳೇದಾಯಿತು. ಸೊ ಅವನಿಂದ ಒಂದು ಭರವಸೆ ಇದೆ ಮುಂದೆ ಬದುಕಲ್ಲಿ. ಸೊ ಆ ಥರ ಒಂದು ವಾಮಿಟಿಂಗಿಂದ ನನಗೆ ತುಂಬಾ ಇದಾಗ್ತಿತ್ತು. ಐದು ಆರು ತಿಂಗಳ ಗಂಟ ವಾಮಿಟಿಂಗೇ ನಿಂತಿರ್ತಿರ್ಲಿಲ್ಲ ನನಗೆ. ಯಾವಾಗಲೂ ವಾಮಿಟು, ಯಾವಾಗಲೂ ವಾಮಿಟು, ಗೋಡೆ ಇಟ್ಕೊಂಡು ನಡಿಯಂಗೆ ಆಗ್ಬಿಟ್ಟಿದ್ದೆ. ಒಂದು ಇಷ್ಟೇ ದಪ್ಪ ಇಲ್ಲೆಲ್ಲ ಮೂಳೆಗಳೆಲ್ಲ ಕಾಣಿಸ್ತಾ ಇದ್ವು, ಅಷ್ಟು ಸಣ್ಣಗಾಗ್ಬಿಟ್ಟಿದ್ದೆ. ಮತ್ತು ಏನು ತಿಂದರೂ ನಿಲ್ತಾ ಇರಲಿಲ್ಲ, ಊಟ ತಿಂಡಿ ಏನು ತಿಂತಿರ್ಲಿಲ್ಲ, ಹಂಗಾಗ್ಬಿಟ್ಟಿತ್ತು. ನಾನ್ ವೆಜ್ ಕಂಡ್ರೆ ಆಗ್ತಿರ್ಲಿಲ್ಲ, ಬೇಳೆ ಬೆಂದಿದ್ದು ಸ್ಮೆಲ್ಲು ಅದು ಕುಕ್ಕರ್ ವಿಸಿಲ್ ಕೂಗಿದ್ರೆ ಆಗ್ತಿರ್ಲಿಲ್ಲ, ಅನ್ನ ಕೂಗಿದ್ರೆ ಸ್ಮೆಲ್ಲು ಅದು ಆಗ್ತಿರ್ಲಿಲ್ಲ. ಅಡುಗೆ ಮನೆಗೆ ಕಾಲಿಟ್ಟಿಲ್ಲ ನಾಲ್ಕೈದು ತಿಂಗಳು, ಅಡುಗೆ ಮನೆಗೆ ಕಾಲಿಟ್ಟಿಲ್ಲ. ಒಂದು ಏನು ತಿಂತಾನೂ ಇರಲಿಲ್ಲ, ರೂಮಲ್ಲಿ ಮಲಗಿರೋದೆ ಯಾವಾಗಲೂ, ಬೆಳಗ್ಗೆ ಸಾಯಂಕಾಲ ಗಂಟ ಮಲಗೋದು ಮಲಗೋದು. ಯಾರಾದರೂ ಬೇರೆಯವರು ಅಡುಗೆ ಮನೇಲಿ ಅಡುಗೆ ಮಾಡ್ತಾಯಿದ್ರೆ ನಾನೇನು ಮಾಡಿಬಿಡ್ತಿದ್ದೆ, ಈಚೆ ಹೋಗಿ ಕೂತ್ಕೊಬಿಡ್ತಾಯಿದ್ದೆ ಬಾಗ್ಲ ಹತ್ರ. ಆ ಸ್ಮೆಲ್ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ನಮ್ಮ ರೂಮ್ ಪಕ್ಕದಲ್ಲಿ ಇನ್ನೊಬ್ರು ಇದ್ದರು, ಆ ಕಡೆ ರೋಡಿಂದ ಬಂದರೆ ಅವ್ರ ಮನೆ ಕಾಣಿಸ್ತಾ ಇತ್ತು. ಅವರು ಯಾರು ಅಂತ ಗೊತ್ತಿಲ್ಲ ನನಗೆ. ಯಾವಾಗಲೂ ಈ ಬೆಳ್ಳುಳ್ಳಿ ಈರುಳ್ಳಿನ ಚೆಚ್ಚಿ ಚೆಚ್ಚಿ ಒಗ್ಗರಣೆಗೆ ಹಾಕೋರು. ನಿಜವಾಗ್ಲೂ ಅವ್ರೇನು ಸಿಕ್ಕರೆ ಚೆಚ್ಚಿ ಬಿಡಬೇಕು ಅಂತ ಅನ್ನಿಸ್ತಾ ಇತ್ತು.
ನಿಜ ಆ ಸ್ಮೆಲ್ಲು ಒಬ್ಬೊಬ್ಬರು ಎಷ್ಟೋ ಜನ ಪ್ರೆಗ್ನೆನ್ಸಿಗಳಿಗೆ ಅದು ಬೆಳ್ಳುಳ್ಳಿ ಈರುಳ್ಳಿ ಒಗ್ಗರಣೆಗೆ ಹಾಕಿದ್ರಾಗಲ್ಲ, ತುಂಬ ಇದಾಗ್ತಿತ್ತು ನನಗೆ. ಯಾಕೆ ಇವ್ರ ಪಕ್ಕದಲ್ಲಿ ಬಂದು ಹಿಂಗೆ ಒಗ್ಗರಣೆಗೆ ಹಾಕ್ತಾರೆ? ಅಡುಗೆ ಮನೆ ಬೇರೆ ನಮ್ಮ ರೂಮ್ ಪಕ್ಕದಲ್ಲೇ ಇರ್ತಾಯಿತ್ತು. ಅವ್ರು ಒಗ್ಗರಣೆ ಹಾಕೋದು ನೋಡ್ಬಿಟ್ಟು ಲೈಫಲ್ಲಿ ಇನ್ಮೇಲೆ ನಾನು ಒಗ್ಗರಣೆ ಹಾಕ್ಬಾರ್ದು, ಈ ಒಗ್ಗರಣೆ ನೆನ್ಸ್ಕೊಂಡ್ರೆ ಅದು ನೆನಪಾಗುತ್ತೆ ನನಗೆ. ವಾಂತಿ ಬಂದ್ಬಿಡ್ತಾಯಿತ್ತು ಯಾರಾದ್ರು ಒಗ್ಗರಣೆ ಹಾಕ್ತಿದ್ರೆ, ಆ ಸ್ಮೆಲ್ಲಿಗೆ ವಾಮಿಟ್ ಬಂದ್ಬಿಡ್ತಾಯಿತ್ತು. ಎಷ್ಟು ಸಾರಿ ವಾಮಿಟ್ ಮಾಡಿಬಿಟ್ಟಿದ್ದೀನೋ ಲೈಫಲ್ಲಿ ನೆನ್ಸ್ಕೋಬೇಕು. ಒಂದು ದಿನಕ್ಕೆ ನೂರೈವತ್ತು ಸಾರಿ ಮೇಲೆ ವಾಮಿಟ್ ಮಾಡ್ತಾಯಿದ್ದೆ ನಾನು. ಆ ಪರಿಸ್ಥಿತಿ ಹೆಂಗಿತ್ತು ನೋಡಿ. ಪ್ರೆಗ್ನೆನ್ಸಿ ಅಂದರೆ ಹೆಣ್ಮಕ್ಳು ನಿಜವಾಗ್ಲೂ ಮಂತ್ಲಿ ಪೀರಿಯಡಿಂದ ಹಿಡಿದು ಅವರು ಮಗು ಆಗಿ ಎಷ್ಟೆಲ್ಲ ಅನುಭವಿಸ್ತಾರೆ. ಪ್ರೆಗ್ನೆನ್ಸಿಲಿ ಒಂಬತ್ತು ತಿಂಗಳು ಎಷ್ಟು ಕಷ್ಟಪಡ್ತಾರೆ ಅಂದರೆ ಅದು ಅನುಭವಿಸಿರೋರ್ಗೆ ಮಾತ್ರ ಗೊತ್ತಿರುತ್ತೆ. ಮಗು ಹುಟ್ಟಾದ್ಮೇಲೆ ಕಷ್ಟ ಇದೆ ಅವರಿಗೆ. ಆ ಮಗು ಹಾಲು ಬಿಡೋವರೆಗೂ ಹಾಲು ಕುಡಿಸಿ, ಆ ಟೈಮಿಗೆ ಸರಿಯಾಗಿ ಎದ್ದು ನೈಟೆಲ್ಲ ಅವರ ಪೋಷಣೆ ಮಾಡಿ, ಅವ್ರು ಉಚ್ಚೆ ಮಾಡ್ಕೊಂಡಾಗ ಬಟ್ಟೆ ತೆಗ್ದಾಕಿ, ಅವ್ರ ಕಕ್ಕ ಮಾಡ್ಕೊಂಡಾಗ ತೆಗ್ದಾಕಿ, ನಿಜ ಎಷ್ಟೆಲ್ಲ ಕಷ್ಟಪಡ್ತಾರೆ ಹೆಣ್ಮಕ್ಳು ಗೊತ್ತಾ? ಮನೆ ಕೆಲಸ ನಿಭಾಯಿಸ್ತಾರೆ. ಆದರೆ ಕೆಲವ್ರು ಹೇಳೋದೇನು ಗೊತ್ತಾ, ಹೆಣ್ಮಕ್ಳು ಮನೇಲಿ ಇರ್ತಾರೆ ಕೆಲಸ ಇಲ್ಲ ಅಂತ. ಬೆಳಗ್ಗಿನ ಸಂಜೆವರೆಗೂ ಹೆಣ್ಮಕ್ಳು ಎಷ್ಟು ಕೆಲಸ ಮಾಡ್ತಾರೆ, ಅದು ಕೆಲಸ ಅಲ್ವಾ? ಹಾಗೆ ಎಲ್ಲ ಏನು ಗೊತ್ತಾ, ಹೆಣ್ಮಕ್ಳು ಅಂದರೆ ಮನೇಲಿ ಇರ್ತಾರೆ, ಏನು ಕೆಲಸನಪ್ಪ ಇವ್ರಿಗೆ ಅನ್ನೋದು. ಮನೇಲಿ ಇರೋ ಕೆಲಸ ನಿಜವಾಗ್ಲೂ ಬೆಳಿಗ್ಗೆ ಆಫೀಸ್ ಹೋಗಿ ಸಾಯಂಕಾಲ ಬಂದು ಆರಾಮಾಗಿರ್ಬೋದು, ನೋ ಪ್ರಾಬ್ಲಮ್, ದುಡಿಯೋರ್ಗೆ ಆಚೆ. ಅದೇ ಮನೇಲಿ ಮಾಡೋ ಕೆಲಸ ಇದೆಯಲ್ಲ, ಅದಕ್ಕೆ ರೆಸ್ಟ್ ಇಲ್ಲ, ರಜೆ ಇಲ್ಲ, ಯಾರೂ ಅರ್ಥ ಮಾಡ್ಕೊಳ್ಳಲ್ಲ ಹೆಣ್ಮಕ್ಳು. ನಿಜವಾಗ್ಲೂ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಅವರೆಲ್ಲ ಹೇಳೋದೇನಂದರೆ ಮನೇಲಿ ಇರ್ತೀಯ, ನಿಂಗೇನು ಕೆಲಸ ಇಲ್ಲ, ಕಾರ್ಯ ಇಲ್ಲ. ಮತ್ತು ಬೆಳಿಗ್ಗೆ ಎದ್ದು ಟೀ ಕಾಫಿಯಿಂದ ಹಿಡಿದು ರಾತ್ರಿ ಅಡುಗೆವರೆಗೂ, ಮಗು ಮಲಗಿಸಿ ಅವ್ರಿಗೆಲ್ಲ ಸೇವೆ ಮಾಡೋವರೆಗೂ ಅದೆಲ್ಲ ಮಾಡೋದು ಯಾರು? ಅದೆಲ್ಲ ಹೆಂಗಸ್ರು ತಾನೇ ಮಾಡೋದು. ಅದೇನು ಕೆಲಸ ಅಲ್ವಾ, ಜೀವನ ಅಲ್ವಾ? ಅವ್ರಿಗೆ ಯಾರು ಸ್ಯಾಲ್ರಿ ಕೊಡಲ್ಲ. ಇವಾಗಲೂ ಅಷ್ಟೇ, ಇಷ್ಟೆಲ್ಲ ಕೆಲಸ ಮಾಡ್ತೀನಿ, ನನ್ನ ಆಚೆ ಹೋದಾಗ ಕೇಳ್ತಾರೆ ಜನ ಏನಂತ ಗೊತ್ತಾ, ನೀವೇನು ವರ್ಕ್ ಮಾಡ್ತಿದ್ದೀರಾ ಅಂತ. ನನ್ನನ್ನು ನಾನು ಈ ಥರ ಸಿಚುವೇಶನಲ್ಲಿ ಇಂಡಿಪೆಂಡೆಂಟಾಗಿ ಬದುಕ್ತಿದ್ದೀನಲ್ಲ, ಅದೇನು ವರ್ಕ್ ಅಲ್ವಾ, ಕೆಲಸ ಅಲ್ವಾ? ಮತ್ತು ಇಂಡಿಪೆಂಡೆಂಟಾಗಿ ನನ್ನ ವರ್ಕು ನಾನು ಮಾಡ್ಕೊಂಡು ನನ್ನ ಮನೆ ಒಂದು ಒಂದು ಮನೆ ಗಂಡಸು ನಿಭಾಯಿಸೋದು ನಾನು ನಿಭಾಯಿಸ್ತಾ ಇದ್ದೀನಲ್ವಾ, ಇದು ಒಂದು ಕೆಲಸ ಅಲ್ವಾ? ಹೆಣ್ಮಕ್ಳಿಗೆ ಯಾಕೆ ಯಾಕೆ ಈ ಥರ ಕ್ವಶನ್ ಕೇಳೋದು ಅಂದರೆ, ಹೊರಗಡೆ ಹೋಗಿ ದುಡಿದ್ರೆ ಮಾತ್ರ ಅದು ಕೆಲಸ, ಸ್ಯಾಲ್ರಿ ಬಂದರೆ ಮಾತ್ರ. ಮತ್ತು ಮನೇಲಿ ಮಾಡೋ ಕೆಲಸಕ್ಕೆ ಯಾರು ಸ್ಯಾಲ್ರಿ ಕೊಡಲ್ಲ. ಮನೆ ಕೆಲಸಕ್ಕೆಲ್ಲ ಬೇರೆ ಹೆಂಗಸ್ರನ್ನ ಕರೆದು ಸ್ಯಾಲ್ರಿ ಕೊಡ್ತಾರೆ ಗಂಡಸರು. ಅದೇ ಮನೆ ಕೆಲಸದವರು ಇರ್ತಾರಲ್ಲ ಮನೇಲಿ, ಹಿಂಗೆ ಹೊರ್ಗಡೆಯಿಂದ ಬಂದ ಹೆಣ್ಮಕ್ಳು ಏನು ಮಾಡ್ತಾರೆ, ಮನೇಲಿ ಕೆಲಸ ಮಾಡ್ತಾರಲ್ವ, ಅದೇನು ಅಂದರೆ ಯಾರೋ ಬಂದು ಬಿಟ್ಟಿಯಾಗಿ ಮಾಡೋಂಗೆ ಐತೆ ಅದು, ಸ್ಯಾಲ್ರಿ ಇಲ್ಲ ಅದಕ್ಕೆ. ಇಂಥ ಮನಸ್ಥಿತಿ ಬದಲಾಗಬೇಕು. ಅವ್ರು ಕೆಲಸ ಮಾಡ್ತಿದ್ದಾರೆ, ಅವ್ರು ಕಷ್ಟಪಡ್ತಿದ್ದಾರೆ ಅಂದರೆ ಅವ್ರಿಗೆ ಒಂದು ಎಲ್ಪ್ ಮಾಡೋ ಥರ ಇರಬೇಕು. ಹೆಣ್ಮಕ್ಳಿಗೆ ಅವ್ರದ್ದೇ ಆದ ಪರ್ಸ್ನಲ್ಲು ನೋವುಗಳಿರ್ತವೆ. ಮಂತ್ಲಿ ಬಂದರೆ ಪ್ರಾಬ್ಲಮ್ಮು, ಆಮೇಲೆ ಒಳೊಳಗೆ ಏನೇನೋ ನೋವು ಹೇಳ್ಕೊಳಕ್ಕಾಗಲ್ಲ, ಸೊಂಟ ನೋವು, ಕೈ ಕಾಲು ನೋವು, ಹೊಟ್ಟೆ ನೋವು, ಏನೋ ಒಂದಿರುತ್ತೆ. ಬಟ್ ಅರ್ಥ ಮಾಡ್ಕೊಂಡು ನಿಭಾಯಿಸೋಂಥ ಗಂಡಸರು ಸಿಗಬೇಕು ಅವರಿಗೆ, ಅವ್ರ ಗಂಡಂದಿರು ಒಳ್ಳೆ ಗಂಡಗಳು ಸಿಗಬೇಕು, ಆವಾಗ ಮಾತ್ರ ಲೈಫ್ ಚೆನ್ನಾಗಿರುತ್ತೆ. ಸಾಂಬಾರು ಕುದ್ದಿದ್ದಾಯಿತು, ಇವಾಗ ಇದಕ್ಕೆ ಒಗ್ಗರಣೆ ಹಾಕಬೇಕು. ಕಾಳು ಒಗ್ಗರಣೆ, ಸೊಪ್ಪು ಕಾಳು.
ಸಾಂಬಾರುಗಳು ಯಾಕೆ ಜಾಸ್ತಿ ಮಾಡಲ್ಲ ಅಂದರೆ, ಸಾಂಬಾರು ಮಾಡೋಕ್ಕೋದ್ರೆ ವೇಸ್ಟ್ ಆಗುತ್ತೆ. ಯಾಕಂದರೆ ಒಬ್ಬಳೇ ಇರೋದು ನೋಡಿ. ಇವಾಗ ಇಷ್ಟು ಸಾಂಬಾರು ಇದೆಯಲ್ಲ, ಇಷ್ಟು ದೊಡ್ಡ ತಪ್ಪಲೆ ಆಯಿತು ಇದು. ಈ ಪಾತ್ರೆ ಇಷ್ಟು ಸಾಂಬಾರು ಮಾಡಿದ್ದೀನಲ್ಲ, ವೇಸ್ಟ್ ತಾನೇ ನನಗೆ. ತುಂಬ ಯೂಸ್ ಮಾಡೋಕ್ಕಾಗಲ್ಲ, ತುಂಬ ತಿನ್ನೋಕ್ಕಾಗಲ್ಲ. ಸೊಪ್ಪು ಅಷ್ಟೇ, ಇವಾಗ ಮಾಡಿದ್ದೀನಿ ನಾಳೆ ಇರಲ್ಲ, ಇದು ಆಳ್ಸೋಗುತ್ತೆ. ಸಾಂಬಾರುಗಳು ಮಾಡ್ಕೊಂಡು ಕೂತ್ಕೊಂಡ್ರೆ ತುಂಬ ಟೈಮ್ ಹಿಡಿಯುತ್ತೆ. ಆಮೇಲೆ ನೋಡಿ, ಇವಾಗ ಸಾಂಬಾರು ಮಾಡೋಕ್ಕೆ ಬಂದರೆ ಮೂರು ಅವರ್ ಆದರೂ ಟೈಮ್ ಬೇಕು. ಚೆನ್ನಾಗಿರೋರು ಮಾಡೋಕ್ಕೆ ಒಂದೂವರೆ ಅವರಲ್ಲಿ ಮುಗಿ ಮುಗಿಸ್ತೀನಿ ಅಂದರು ನಾನು ಸೊಪ್ಪು ಕಾಳನ್ನ ಕುಕ್ಕರ್ಗೆ ಹಾಕಲ್ಲ. ಸೊ ಡೈರೆಕ್ಟ್ ತಪ್ಪಲೆ ಥರ ಬೇಯಿಸ್ಬಿಟ್ಟು ನಾನು ಮಾಡೋದು, ಅದು ಟೇಸ್ಟ್ ಹೋಗ್ಬಿಡುತ್ತೆ ಅಂತ. ಸೊ ಅದರಿಂದ ಲೇಟ್ ಆಗಿಬಿಡುತ್ತೆ. ತುಂಬ ಹೊತ್ತು ಕೂತು ಅಡುಗೆ ಮಾಡಿ ಸಾಕಾಗುತ್ತೆ. ದಿನದಲ್ಲಿ ಅರ್ಧ ದಿನ ಬರೀ ಅಡುಗೆ ಮಾಡೋಕ್ಕೆ ಟೈಮ್ ಆಗಿಬಿಟ್ರೆ ಬೇರೆ ಕೆಲಸಗಳು ಹೆಂಗೆ ಮಾಡ್ಕೊಳ್ಳೋದು ನಾನು? ಅದಕ್ಕೋಸ್ಕರ ನಾನು ಜಾಸ್ತಿ ಸಾಂಬಾರುಗಳೆಲ್ಲ ಮಾಡೋಕ್ಕೆ ಹೋಗಲ್ಲ, ಅಪರೂಪಕ್ಕೆ ಮಾಡ್ಕೊಂಡು ತಿಂತೀನಿ. ಒಂದೊಂದು ಸಾರಿ ಆಗದೆ ಇರುವಾಗ ಹೊರಗಡೆ ತರಿಸ್ಕೊಳ್ಳೋದಾಯ್ತದೆ. ಬಟ್ ಹೊರ್ಗಡೆದು ಅಷ್ಟು ಇಷ್ಟ ಆಗಲ್ಲ, ಚೆನ್ನಾಗಿರಲ್ಲ ಸಾಂಬಾರುಗಳು, ಇಷ್ಟ ಆಗಲ್ಲ. ಮೊದಲಿಂದ ಹೋಟ್ಲಿನ ಹೋಟ್ಲಲ್ಲೆಲ್ಲ ತಿಂತಾ ಇರಲಿಲ್ಲ, ಸೊ ಅದಕ್ಕೋಸ್ಕರ ಇಷ್ಟ ಆಗಲ್ಲ. ಅಡುಗೆ ಮಾಡ್ಕೊಂಡು ತಿನ್ನೋ ಹೊತ್ತಿಗೆ ಆರು ಗಂಟೆ ಆಯಿತು ಸಾಯಂಕಾಲ. ಸೊ ಈ ಥರ ಸಾಂಬಾರು ಮಾಡಿ ತುಂಬ ದಿನ ಆಗಿತ್ತು, ತುಂಬ ದಿನ ಅನ್ನೋದಕ್ಕಿಂತ ವರ್ಷಗಳಾಗಿದೆ. ಸೊ ಬಸ್ಸಾರು, ಸೊಪ್ಪು ಕಾಳು ಮತ್ತು ಮುದ್ದೆ. ವಡೆ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ಇದು ಕಡಲೆಬೇಳೆ ರುಬ್ಕೊಂಡಿದ್ದೆ ಸ್ವಲ್ಪ, ಮತ್ತು ಸಬ್ಸಿಗೆ ಸೊಪ್ಪು ಜಾಸ್ತಿ ಹಾಕಿದ್ದೀನಿ, ಸ್ವಲ್ಪ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಳಗಡೆ ಮೆಣ್ಸಿನ್ಕಾಯಿ ಆ್ಯಡ್ ಮಾಡಿದ್ದೀನಿ, ಮತ್ತು ಸೋಡಾ, ಸ್ವಲ್ಪ ಉಪ್ಪು, ಪುಡಿ ಉಪ್ಪು ಹಾಕಿದ್ದೀನಿ. ಸೊ ಇದೆಲ್ಲ ಮಿಕ್ಸ್ ಮಾಡಿ ಇಡ್ತೀನಿ, ರಾತ್ರಿಗೆ ಮಾಡ್ಕೋತೀನಿ. ಯಾಕಂದರೆ ಇವಾಗ ಊಟ ಮಾಡಿದ್ದೀನಿ, ಸಾಯಂಕಾಲ ಲೇಟೇ ಆಗಿಬಿಡ್ತು ಮುದ್ದೆ ಮಾಡ್ಕೊಂಡು ತಿನ್ನೋಷ್ಟರಲ್ಲಿ ಸಾಂಬಾರು ಮಾಡಿ. ಸೊ ಇವಾಗ ಸಬ್ಬಕ್ಕಿ ಸೊಪ್ಪು ತಂದು ಸಾಂಬಾರು ಮಾಡಿದ್ನಲ್ಲ, ಅದ್ರ ಜೊತೆಗೆ ಇದು ವಡೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಬಟ್ ಸೊಪ್ಪು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಅದು ಗೊತ್ತಾಗಿಲ್ಲ, ಸೊಪ್ಪು ಜಾಸ್ತಿ ಇಟ್ಕೊಬಿಟ್ಟಿದ್ದೆ, ಕಡಲೆಬೇಳೆ ಕಮ್ಮಿ ಆಯಿತು. ಬಟ್ ಏನಿಲ್ಲ, ಹಿಂಗೆ ಈ ಥರ ಮಾಡಿದರೆ ಒಂದು ಇದಾಗ್ತಿದೆ ಸದ್ಯ, ವಡೆಗೆ ತಟ್ಟವಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗಷ್ಟೇ ಸ್ನಾನ ಮುಗೀತು. ಇವಾಗ ಕಸ ಗುಡಿಸಿ ಮನೆ ಒರೆಸ್ಬೇಕು. ವಡೆ ಮಾಡೋದಕ್ಕೆ ಕಲಸಿಟ್ಟಿದ್ದೀನಿ, ಅದನ್ನು ಮಾಡಬೇಕು. ಇವಾಗ ಅಡುಗೆ ಏನು ಮಾಡ್ಕೊಳಕ್ಕೆ ಹೋಗಲ್ಲ, ಸಾಂಬಾರು ಇದೆಯಲ್ಲ, ಸ್ವಲ್ಪ ಮುದ್ದೆ ಇಟ್ಕೊಂಡಿದ್ದೀನಿ. ಸಾಯಂಕಾಲ ಆರು ಗಂಟೆಲಲ್ವ ತಿಂದಿರೋದು. ವಡೆ ಮಾಡಿ ತಿನ್ನೋ ಹೊತ್ತಿಗೆ ಅದೇ ಆಗುತ್ತಲ್ಲ, ಒಂದು ನಾಲ್ಕೈದು ವಡೆ ಮಾಡ್ಕೊತೀನಿ. ನಾಲ್ಕೈದು ತಿನ್ನೋಕ್ಕಾಗಲ್ಲ, ಮೂರೇ ತಿನ್ನೋದು ನಾನು, ಮೂರು ಎರಡು ತಿಂತೀನಿ. ಸೊಪ್ಪು ಕಾಳಿದೆ, ಅದು ಬೆಳಗ್ಗೆಗೆ ಅಳಸೋಗ್ಬಿಡುತ್ತಲ್ವ, ಸೊ ಅದನ್ನೇ ತಿನ್ಕೊಂಡು ಹೆಂಗೋ ಮೇಂಟೈನ್ ಮಾಡಿಬಿಡ್ತೀನಿ ಇವತ್ತು ನೈಟು. ಬೆಳಗ್ಗೆಗೆ ನೋಡ್ಕೊಂಡ್ರಾಯ್ತು, ಸಾಂಬಾರು ಇರುತ್ತಲ್ಲ, ರೈಸ್ ಗೀಸ್ ಮಾಡ್ಕೊಂಡ್ರಾಯ್ತು ಬೆಳಗ್ಗೆಗೆ. ಇವಾಗ ಇಲ್ಲಿಂದ ಕಸ ಕ್ಲೀನ್ ಮಾಡ್ಕೊಂಡು ಬಂದರೆ ಕಂಪ್ಲೀಟ್ ಇದೆಲ್ಲ ಕ್ಲೀನ್ ಮಾಡಿ ಒರೆಸ್ಬೇಕು.
ಮೊದಲೆಲ್ಲ ಎಷ್ಟು ನೆಲ ಒರೆಸಿದ ತಕ್ಷಣ ಬೇಗ ಆರ್ಕೊಬಿಡ್ತಾಯಿತ್ತು. ಇವಾಗ ಮಳೆಗಾಲ ಚಳಿಗಾಲ ಇರೋದ್ರಿಂದ ಎಷ್ಟೊತ್ತು ಫ್ಯಾನ್ ಹಾಕ್ಬಿಟ್ಟು ಇಲ್ಲೇ ಕೂತಿದ್ರು ಆರ್ತಾನೆ ಇಲ್ಲ ನೆಲ. ಇಷ್ಟೊತ್ತು ಓಲೆ ಡಿಸೈನ್ ಹೊಸ ಡಿಸೈನ್ ಕಂಡುಹಿಡಿತಾ ಇದ್ನಲ್ಲ, ಅದನ್ನು ಮಾಡಿದ್ದಾಯಿತು. ಇವಾಗ ವಡೆ ಹಾಕೋಣ ಅಂತ ಬಂದಿದ್ದೀನಿ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಮತ್ತು ಸಾಂಬಾರು ಬಿಸಿ ಮಾಡಿರ್ತೀನಿ. ಯಾಕಂದರೆ ಸಾಯಂಕಾಲ ಮಾಡಿರೋದಲ್ಲ, ಬೆಳಿಗ್ಗೆ ಅಳ್ಸೋಗ್ಬಿಟ್ರೆ ಕಷ್ಟ. ಸೊ ಮಣ್ಣಿನ ಡಿಸೈನ್ ಮಾಡ್ಕೊಂಡು ಮಾಡ್ಕೊಂಡು ಇಷ್ಟೊತ್ತಾಗ್ಬಿಡ್ತು. ಮತ್ತು ಇನ್ನೂ ಇಂಪ್ರೆಷನ್ ತೆಗ್ದಿರೋ ಇದ್ದಾವೆ, ಬಟ್ ಅದು ಏನಂದ್ರೆ ಹಂಗೆ ಇಟ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆಗೆ ಒಂಥರ ಅದನ್ನು ಡಿಸೈನ್ ಮಾಡಿದಾಗ ಎಲ್ಲ ಮಧ್ಯ ಮಧ್ಯಕ್ಕೆ ಸೀಳಾಗ್ಬಿಡುತ್ತೆ. ಸೊ ಇಂಪ್ರೆಷನ್ ಒಂದ್ಸರಿ ತೆಗೆದ್ರೆ ಅದನ್ನು ಡಿಸೈನ್ ಕಂಪ್ಲೀಟ್ ಮಾಡೋವರೆಗೂ ನಾವು ಅದನ್ನು ಹಂಗೆ ಇಡೋಕ್ಕಾಗಲ್ಲ. ಸೊ ಇವಾಗ ಅದೆಲ್ಲ ಡಿಸೈನ್ ಮಾಡಿ ಮಲ್ಕೊಳ್ಳೋಕೆ ಹನ್ನೆರಡು ಗಂಟೆ ಆಗುತ್ತೋ ಒಂದು ಗಂಟೆ ಆಗುತ್ತೋ ಗೊತ್ತಿಲ್ಲ, ಕಂಪ್ಲೀಟ್ ಮಾಡೇ ಮಲ್ಕೊತೀನಿ. ಇಲ್ಲಾಂದರೆ ಇಷ್ಟು ಕಷ್ಟಪಟ್ಟು ತೆಗ್ದಿರೋ ಇಂಪ್ರೆಷನ್ಸ್ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿದ್ದೀನಿ, ಸೊಪ್ಪು ಇರೋದನ್ನ ಬಿಸಿ ಮಾಡಿಟ್ಟಿದ್ದೀನಿ. ವಡೆ ರೆಡಿ ಆಗೈತೆ ಇವಾಗ. ಸ್ವಲ್ಪ ಟೇಸ್ಟ್ ನೋಡಿದೆ, ಇದರಲ್ಲಿ ಚೆನ್ನಾಗಿದೆ. ಈಗ ಸ್ವಲ್ಪ ಊಟ ಮಾಡಿ ಮಲ್ಕೋಬೇಕು. ಈ ಡಿಸೈನ್ ಯಾವತ್ತೂ ಮಾಡೇ ಇರಲಿಲ್ಲ ಹೇಳಬೇಕು ಅಂದರೆ, ಇಯರಿಂಗ್ಸ್ ಇದು. ಸೊ ಎಷ್ಟು ಚೆನ್ನಾಗಿ ಕಾಣ್ತೈತೆ. ಸೊ ನನಗೂ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಮತ್ತು ಇಲ್ಲೊಂದು ಸ್ವಲ್ಪ ಮಾಡಿ ಇಟ್ಟಿದ್ದೀನಿ. ಇವತ್ತೇನು ಅಷ್ಟು ಕ್ಲೇ ವರ್ಕ್ ಏನು ಮಾಡಿಲ್ಲ, ಯಾಕಂದರೆ ಮನೆ ಕೆಲಸನೇ ಆಯಿತು, ಎದ್ದಿದ್ದು ಲೇಟು, ಸಾಂಬಾರು ಮಾಡು ತಿನ್ನು ಉಣ್ಣು ಅನ್ನೋ ಹೊತ್ತಿಗೆ ಕಾಲ ಮುಗೀತಲ್ಲ, ಅದಕ್ಕೆ ಏನು ಮಾಡಿಲ್ಲ.